Snow Music Studio. Snow Music Studio.
ದಲಿತ ಸಂಸ್ಕೃತಿ ಎಲ್ಲ
Snow Music Studio. Snow Music Studio. Snow Music Studio. Snow Music Studio.
ಎಲ್ಲ ಆ ಸಂಘಟನೆಯ ಕಾರ್ಯಕರ್ತರು, ಮುಖಂಡರು ದಯವಿಟ್ಟು ಎಲ್ಲರೂ ಕೂಡ ಒಂದೇ ಬಾರಿ ಕೈಯನ್ನ ಮೇ ಬಂಧುಗಳೇ, ಈಗ
Snow Music Studio.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ, ಶ್ರದ್ಧೆ.
ಅವರಲ್ಲಿ ಒಬ್ಬನಾಗಿ ನಾನು ಕೂಡ ಅವರಲ್ಲಿ ಒಬ್ಬನಾಗಿ ಇಡೀ ಜಿಲ್ಲೆಯ ಸಮುದಾಯಕ್ಕೆ ಒಂದು ಸು- ಸಂದೇಶವನ್ನ ನೀಡಬೇಕಾಗಿದೆ. ನಾನು ದಯವಿಟ್ಟು ನಾನು ವೇದಿಕೆಯನ್ನ ವೇದಿಕೆಯಲ್ಲಿ ಕೂತ್ಕೊಳ್ಳೋದಿಲ್ಲ, ನನ್ನ ಜನಾಂಗದ ಹೃದಯದಲ್ಲಿ ಕೂತ್ಕೋಬೇಕು, ಅವರೊಟ್ಟಿಗೆ ನಾನು ಇರ್ತೀನಿ ಅಂತ ಹೇಳಿದ್ರು. ಬಂಧುಗಳೇ, ನಾವು ಯಾವುದೇ ಒಂದು ಜಾತಿಯ ವಿರುದ್ಧ ಇಲ್ಲ, ಒಂದು ಸಮುದಾಯದ ವಿರುದ್ಧ ಇಲ್ಲ. ನಮ್ಮ ನೋವನ್ನ ಯಾರು ನಾವು ತುಳಿತಕ್ಕೆ ಒಳಪಟ್ಟಿದ್ದೀವಿ ಅವರ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳಿಕ್ಕೆ ಇದೊಂದು ಸಂದರ್ಭ ಅಂತ ನಾನಾದ್ರೂ ಭಾವಿಸ್ತೇನೆ.
ಮೊನ್ನೆ ತಾನೇ ಏನು ಲೋಕಸಭಾ ಚುನಾವಣೆ ಘೋಷಣೆ ಆದ್ಮೇಲೆ ಕೋಲಾರಲ್ಲಿ ಎರಡು ಒಂದು ಗುಂಪು ಇದು ಸೃಷ್ಟಿಯಾಯಿತು. ಬಡಗೈ ಬಲಗೈ ಕೊಡ್ಬೇಕಾ ಎಡಗೈ ಕೊಡ್ಬೇಕಾ ಅಂತ ಒಂದು ದೊಡ್ಡ ಚರ್ಚೆಯೇ ಆಯಿತು. ಬಂಧುಗಳೇ, ನಮ್ಮ ಶಾಸಕರನ್ನು ಒಳಗೊಂಡು ಇಡೀ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಬಲಗೈ ಸಮುದಾಯ ಅತಿ ಹೆಚ್ಚು ನಾಲ್ಕು ಲಕ್ಷ ಜನ ಇದ್ದಾರೆ, ನಮ್ಮ ಜನಾಂಗಕ್ಕೆ ಪ್ರಾತಿನಿಧ್ಯ ಮಾಡಿಕೊಡಿ ಅಂತ ದೆಹಲಿ ತನಕ ಹೋಗಿ ನಮ್ಮ ಎಂ ಎಲ್ ಎ ಅವರು ಗಲಾಟೆ ಮಾಡಿದ್ದು ನಿಮ್ಗೆ ಗೊತ್ತಿದೆ. ಇಡೀ ನಮ್ಮ ಎಲ್ಲ ಕೋಲಾರ ಜಿಲ್ಲೆ ಎಲ್ಲ ಶಾಸಕರು ಕೂಡ ಇದ್ರ ಬಗ್ಗೆ ನಮ್ಗೆ ಸಪೋರ್ಟ್ ಆಗಿದ್ರು. ಆದ್ರೆ ಸಾಮಾಜಿಕ ನ್ಯಾಯ ಕರ್ನಾಟಕದಲ್ಲಿ ನಾವು ಏನು ಅಸ್ಪೃಶ್ಯರಂತಿದ್ದೀವಿ, ಎಡಗೈ ಬೇರೆ ಎಲ್ಲ ಬಲಗೈ ಬೇರೆ ಎಲ್ಲ, ಈ ಎರಡೂ ಕೈಗಳು ಕೂಡ ಊರಿಂದ ಆಚೆ ಇದ್ದಂಥವು, ಮನೆಯಿಂದ ಹೊರಗಡೆ ನಿಂತು ಮಾತಾಡ್ತಾ ಇದ್ದಂತ ಕೈಗಳು ಇವು ಎರಡೂ ಕೂಡ. ಇದರಲ್ಲಿ ತಾರತಮ್ಯ ಬೇಡ. ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿ ಸಮುದಾಯಕ್ಕೆ ಐದು ಸ್ಥಾನಗಳನ್ನ ಮೀಸಲಿಟ್ಟಿದ್ದೇವೆ. ಅದರಲ್ಲಿ ಮೂರು ಸ್ಥಾನ ಈಗಾಗಲೇ ಉತ್ತರ ಕರ್ನಾಟಕದ ಭಾಗದಲ್ಲಿ ಎಸ್ ಸಿ ಸಮುದಾಯದ ಆದಿ ಕರ್ನಾಟಕ ಅಂದ್ರೆ ಬಲಗೈ ಸಮುದಾಯಕ್ಕೆ ಕೊಟ್ಟಿದ್ದೇವೆ. ಇನ್ನೆರಡು ಸ್ಥಾನಗಳನ್ನ ಎಸ್ ಸಿ ಲೆಫ್ಟ್ ಕಮ್ಯುನಿಟಿಗೆ ಕೊಡಲೇಬೇಕು ಅಂತ ನಮ್ಮ ಎ I C C ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರು, ಎಲ್ಲ ನಾವೇ ತಗೊಂಡ್ರೆ ಆಗೋದಿಲ್ಲ, ನಮ್ಮಲ್ಲಿ ಸಾಮಾಜಿಕ ನ್ಯಾಯ ಇರಬೇಕು, ನಮ್ಮದು ಕೋಮುವಾದಿ ಪಕ್ಷ ಅಲ್ಲ, ಅದರ ವಿರುದ್ಧ ಇರ್ತಕ್ಕಂಥವ್ರು ನಾವು. ನಾವು ಸಾಮಾಜಿಕ ನ್ಯಾಯದಡಿಯಲ್ಲಿ ಕೋಲಾರ ಜಿಲ್ಲೆಯನ್ನ ಒಂದು ಎಡಗೈ ಸಮುದಾಯದ ಒಬ್ಬ ಬಲಗೈ ಸಮುದಾಯ ಅಂತ ಹೇಳ್ಕೊಂಡು ಅಥವಾ ಇನ್ಯಾವುದೋ ಒಂದು ಸಬ್ ಕ್ಯಾಸ್ಟ್ಗಳನ್ನ ಹಿಡ್ಕೊಂಡು ಸಭೆಗಳು ನಡೆದಿರೋದು ಉಂಟು. ಆ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಹಾ ನಾಯಕರೆಲ್ಲ ನಮ್ಮ ಲೀಡರ್ಸು ಇಲ್ಲೂ ಕೂಡ ಬಂದವ್ರೆ. ಅವರು ಕೆಲವರು ಹೇಳ್ತಾರೆ, ನಾವೆಲ್ಲ ಒಗ್ಗಟ್ಟಾಗೋಣ, ಒಗ್ಗಟ್ಟಾಗಿ ನಮ್ಮ ತೀರ್ಮಾನವನ್ನ ಇಡೀ ಜಿಲ್ಲೆಗೆ ಸಾರೋಣ. ಮೊನ್ನೆ ನಡೆದಂತ ಸೆಮಿನಾರ್ ಪ್ರಿಲಿಮಿನರಿ ಮೀಟಿಂಗ್ಗಳಲ್ಲಿ ಯಾವುದೇ ಒಂದು ನಿರ್ಧಾರಕ್ಕೆ ಬಂದಿಲ್ಲ. ನಮ್ಮ ಒಂದು ಒಂದು ಒಪಿನಿಯನ್ ಒಪ್ಪಿಗೆಯನ್ನ ನಂತರ ಸೂಚಿಸ್ತೀವಿ ಅಂತೇಳಿ ಪೆಂಡಿಂಗ್ ಇಟ್ಟಿದ್ರು. ಇದನ್ನ ಮೊನ್ನೆ ತೀರ್ಥಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ ನಮ್ಮವರು. ಆ ಕಾರ್ಯಕ್ರಮಕ್ಕೆ ನಾವು ಕೂಡ ಸ್ವಾಗತ ಬಯಸ್ತೀವಿ. ನಾನು ಅವ್ರಿಗೆ ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೀನಿ ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೀನಿ ಒಬ್ಬ ಮುಖಂಡರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ನಮ್ಗೆ ಅನ್ಯಾಯ ಮಾಡಿದೆ ಅಂತ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಅನ್ಯಾಯ ಮಾಡಿದ್ಯಾ ಇಲ್ವಾ ಅಂತ ಇಲ್ಲಿರ್ತಕ್ಕಂಥ ಎಲ್ಲ ಬುದ್ಧಿವಂತರೇ ಇರೋದು, ಎಲ್ಲ ಮುಖಂಡರೇ ಇರೋದು. ನೀವು ಅರ್ಥ ಮಾಡ್ಕೋಬೇಕು. ಯಾರು ಮಾತಾಡಿದಾರೋ ಅವರಿಗೆ ನಾನು ಒಂದನ್ನ ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಅವರಿಗೆ ತಾಲೂಕ್ ಪಂಚಾಯತಿ ಟಿಕೆಟ್ ಕೊಟ್ಟು ಅಧ್ಯಕ್ಷರನ್ನ ಮಾಡಿದೆ.
ಎರಡು ಬಾರಿ ಜಿಲ್ಲಾ ಪಂಚಾಯಿತಿ ಟಿಕೆಟ್ ಅನ್ನ ಕೊಟ್ಟಿದೆ, ಒಂದು ಬಾರಿ ಕಾಂಗ್ರೆಸ್ ಪಕ್ಷದಲ್ಲಿ ಎಂ ಎಲ್ ಎ ಟಿಕೆಟ್ ಅನ್ನ ಕೊಟ್ಟಿದೆ. ಅವರನ್ನ ಪ್ರೆಸೆಂಟ್ ಕೆಪಿಸಿಸಿ ಸದಸ್ಯರನ್ನಾಗಿ ಕೂಡ ನೇಮಕ ಮಾಡ್ಕೊಂಡಿದೆ. ಇದೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದು. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ಯಾಕೆ ನಾವು ಸಪ್ಪು ಸಂಸ ಈಗ ಜನಕ್ಕೆ ನಾವೊಂದು ತಿಳಿಯನ್ನು ಹೇಳ್ಬೇಕಾಗ್ತದೆ. ಇಡೀ ಜಿಲ್ಲೆನಲ್ಲಿ ಕೋಲಾರದಲ್ಲಿ ನಿಜನೇನೋ ನಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷ ಅನ್ಯಾಯ ಮಾಡ್ತಾ ಇದೆ ಅನ್ಕೋ ಅನ್ನ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಶೋಷಿತರ ರೀ, ಲೆಫ್ಟು ರೈಟು ಇಬ್ರು ನಾವು ಮನೆಯಿಂದ ಆಚೆ ಇದ್ದವ್ರು ರೀ, ಒಳಗಡೆ ಬಂದು ಮಾತಾಡ್ಲಿಕ್ಕೆ ಈಗಲೂ ಕೂಡ ಇರುಸು ಮುರುಸಿದೆ ಜನಗಳಿಗೆ. ಅರ್ಥ ಆಯ್ತಲ್ಲ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನು ಬಿಟ್ಟು ನಮ್ಮ ಧ್ವನಿ ಏನಿದ್ರು ಟಚಬಲ್ ಅನ್ಟಚಬಲ್, ನಾವೆಲ್ಲರೂ ಕೂಡ ಶೋಷಿತ ಸಮುದಾಯದವರು. ದಯವಿಟ್ಟು ನನ್ನ ಸಲಹೆ, ಕೊನೆಯಲ್ಲಿ ನಮ್ಮ ಶಾಸಕರು ಅಥವಾ ಯಾರು ಸಮಾಜದ ಹಿರಿಯ ಮುಖಂಡರಿದ್ದಾರೆ ಅವರೊಂದು ಕನ್ಕ್ಲೂಡ್ ಬರ್ತಾರೆ. ಈ ಚುನಾವಣೆ.
ಸಮುದಾಯ ಯಾವ ತೀರ್ಮಾನ ತಗೊಬೇಕು, ಯಾವ ದಿಟ್ಟಿನೆಡೆಗೆ ನಾವು ಸಾಗಬೇಕನ್ನೋ ಒಂದು ಸಂದೇಶವನ್ನು ನಮ್ಮ ಸಮುದಾಯಕ್ಕೆ ಕೊಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ನಾರಾಯಣ ಸ್ವಾಮಣ್ಣವರು ಹಾಗೂ ಸಮುದಾಯದ ಎಲ್ಲ ಹಿರಿಯರು ಸೇರಿ ಇವತ್ತು ಆಯೋಜನೆ ಮಾಡಿರೋದಕ್ಕೆ ಮೊದಲಿಗೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸಮುದಾಯದ ಬಹುಶಃ ನಿನ್ನೆ ತೀರ್ಮಾನ ಆಗಿದ್ದು, ನಾರಾಯಣ ಸ್ವಾಮಣ್ಣ ಫೋನ್ ಮಾಡಿ ಈ ತರ ಮಾಡ್ಲೇಬೇಕಪ್ಪ ಅಂತೇಳಿ ನಿನ್ನೆ ತೀರ್ಮಾನ ಮಾಡಿ ಒಂದು ಫೋನ್ ಸಂದೇಶ ಕೊಟ್ಟಿದ್ದಕ್ಕೆ ಇಷ್ಟೇ. ಧ್ವನಿ ಇಲ್ಲದಂತ ನಾವು ಒಂದು ಕಡೆ ಸೇರಕ್ಕೆ ಅಂಜುತ್ತಾ ಇದ್ದಂತ ನಾವುಗಳು ಒಂದು ಕಡೆ ಸೇರಿದ್ರೆ ಬೇರೆ ಸಮುದಾಯದವರು ಅಥವಾ ಬೇರೆ ಯಾರಾದ್ರೂ ನಮ್ಮನ್ನು ನೋಡಿದ್ರೆ ಎಲ್ಲಿ ನಮ್ಮನ್ನು ತುಳಿತಾರೋ, ಎಲ್ಲಿ ನಮ್ಮನ್ನು ಮೂಲ್ಗುಂಪು ಮಾಡ್ತಾರೋ ಒಂದು ಅನ್ನೋ ಒಂದು ಆತಂಕದಲ್ಲಿ ಭಯದಲ್ಲಿ ಬದುಕ್ತಾ ಇದ್ದಂತ ಸಮುದಾಯ ಇವತ್ತು ಧೈರ್ಯವಾಗಿ ನಮ್ಮ ಸಮುದಾಯ ಚುನಾವಣೆಯಲ್ಲಿ ಏನ್ ಮಾಡಬೇಕು, ಏನ್ ನಿರ್ಧಾರ ತಗೋಬೇಕು, ನಾವೆಲ್ಲ ಒಟ್ಟಿಗೆ ಸೇರ್ಬೇಕು ಅನ್ನೋ ಒಂದು ದೃಢ ನಿರ್ಧಾರಕ್ಕೆ ಒಂದು ಧೈರ್ಯವಾಗಿ ಬಂದು ಇಲ್ಲಿ ಸೇರಿದಿರಲ್ಲ, ನಿಜವಾಗ್ಲೂ ನಮ್ಮ ಒಂದು ಧೈರ್ಯಕ್ಕೆ ನಿಮ್ಮೆಲ್ಲರ ಒಂದು ಒಗ್ಗಟ್ಟಿಗೆ ನಾವು ಶರಣವನ್ನ ಹೇಳಲೇಬೇಕಾಗುತ್ತೆ. ನಿಜ, ಇಪ್ಪತ್ತು ನಾಲ್ಕರವರೆಗೂ ಕೋಲಾರ ಜಿಲ್ಲೆಯಲ್ಲಿ ಮೂರು ಲಕ್ಷ ಅರವತ್ತು ಸಾವಿರ ಬಲಗೈ ಜನಾಂಗದ ಜನಸಂಖ್ಯೆ ಇದ್ರೂ ಕಾಂಗ್ರೆಸ್ ಪಕ್ಷದಿಂದ ಇದುವರೆಗೂ ಈ ಭಾಗದಲ್ಲಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿಲ್ಲ. ಆ ಕಾರಣಕ್ಕೆ ಈ ಬಾರಿ ಕಾಂಗ್ರೆಸ್ ಪಕ್ಷದಲ್ಲಿ ಬಲಗೈ ಸಮಾಜಕ್ಕೆ ಟಿಕೆಟ್ ಬೇಕು, ಅದನ್ನು ಪಡೀಲೇಬೇಕನ್ನೋ ಕಾರಣಕ್ಕೆ ನಾವು ಈ ಜಿಲ್ಲೆಯ ಎಲ್ಲಾ ಶಾಸಕರಲ್ಲಿ ಸಮುದಾಯ ನಮ್ಮ ಸಮುದಾಯದ ಧ್ವನಿಗೆ ಧ್ವನಿಯಾಗಿ ಜಿಲ್ಲೆಯ ಎಲ್ಲ ಶಾಸಕರು, ರಮೇಶ್ ಕುಮಾರ್ ಅವರು ಇರ್ಬೋದು, ಕೊತ್ತೂರು ಮಂಜಣ್ಣವ್ರು ಇರ್ಬೋದು, ನಜೀರ್ ಅಹಮದ್ ಇರ್ಬೋದು, ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಇರ್ಬೋದು, ಅಥವಾ ಎಂ ಎಲ್ ಸಿ ಅನಿಲ್ ಅಣ್ಣವ್ರು ಇರ್ಬೋದು, ಸುಧಾಕರ್ ಅಣ್ಣವ್ರು ಇರ್ಬೋದು, ಆ ಕಡೆ ಪುಟ್ಟಾಜನಪ್ಪನವ್ರು ಇರ್ಬೋದು, ರಾಜೀವ್ ಗೌಡ್ರು ಇರ್ಬೋದು, ಮತ್ತೆ ಮುಳುಬಾಗಲ್ನ ಎಲ್ಲ ಎಲ್ಲ ಭಾಗದ ಶಾಸಕರುಗಳು ಸತತವಾಗಿ ಕೊನೆಯ ದಿನವರೆಗೂ ನಮ್ಮ ಜನಾಂಗದ ಪರವಾಗಿ ಹೋರಾಟ ಮಾಡಿದರೆ ಈ ಜನಾಂಗದ ವೇದಿಕೆಯಲ್ಲಿ ಆ ಎಲ್ಲ ಶಾಸಕರುಗಳ ಮುಖಂಡರುಗಳಿಗೆ ನಾನು ಶಿರವಾಗಿ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಬ್ಬ ನಾಯಕರು ಸುಮಾರು ಒಂದು ನಲವತ್ತು ಐವತ್ತು ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಹಂತ ಹಂತವಾಗಿ ಮೇಲೆ ಬಂದು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಚುಕ್ಕಾಣಿ ಹಿಡಿದಿರುವಂತ ನಮ್ಮೆಲ್ಲರ ಹೆಮ್ಮೆಯ ಸಂಕೇತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ತೀರ್ಮಾನ ತಗೊಂಡಾಗ ನಾವು ಶಿರಬಾಗಲೇಬೇಕಾಗುತ್ತೆ. ಕಾಂಗ್ರೆಸ್ ಪಕ್ಷ ಸಾಮಾಜಿಕವಾಗಿ ಎಲ್ಲ ಸಮುದಾಯಗಳಿಗೆ ನ್ಯಾಯ ಒದಗಿಸಬೇಕಾಗುತ್ತೆ. ಆ ಕಾರಣಕ್ಕೆ ನೀವು ದಯಮಾಡಿ ಈ ಒಂದು ಬಾರಿ ಎಡಗೈ ಸಮಾಜಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಇಲ್ಲಿ ಎಡಗೈ ಸಮಾಜಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಬಲಗೈ ಸಮಾಜಕ್ಕೆ ಇವತ್ತು ಮಿಸ್ ಆಗಿದೆ, ಟಿಕೆಟ್ ತಪ್ಪೋಗಿದೆ. ಹಂಗಂತ ಹೇಳಿ ನಾವು ಇವತ್ತು ಅಂತ್ಯ ಅಲ್ಲ, ಕನಿಷ್ಠ ಪಕ್ಷ ಈ ಮಟ್ಟಕ್ಕೆ ನಾವು ಧ್ವನಿ ಎತ್ತೋ ಮಟ್ಟಕ್ಕೆ ಇವತ್ತು ಬಲಗೈ ಸಮಾಜ ಬಂದು ನಿಂತಿದೆ. ನಾವೆಲ್ಲ ಒಂದು ವೇದಿಕೆಯಲ್ಲಿ ಬಂದು ಇಲ್ಲಿ ಕುಂತಿದ್ದೀರಿ. ಇವತ್ತು ಧೈರ್ಯವಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಬೇಕು ಅಂತ ನಾವು ಕೇಳೋ ಮಟ್ಟಕ್ಕೆ ನಾವು ಬಂದು ನಿಂತಿದ್ದೀವಿ.
ಅವ್ರು ಹೇಳ್ತಾ ಇದ್ರು, ಬಲಗೈ ಸಮಾಜದ ಬಲಗೈ ಸಮಾಜದಲ್ಲಿ ಚಿಕ್ಕ ತಾಳಿ ದೊಡ್ಡ ತಾಳಿ ಇದೆ ಅಂತೇಳಿ ಸಮರ್ಥನೆ ಮಾಡ್ತಾ ಇದ್ರು ಗೋವಿಂದರಾಜಣ್ಣವರು. ಆ ಸಮಾಜದ ಇವತ್ತು ಟಚಬಲ್ ಅನ್ಟಚಬಲ್ ಕೂಡ ಸಮಾಜದಲ್ಲಿದೆ. ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಒಳಪಡಿಸಿ ಈ ಸಮಾಜ ಒಂದು ಸಮಾಜ ಈ ಒಂದು ಸಮಾಜ ನಮ್ಮ ಟಚಬಲ್ಸ್ ಕನ್ಸರ್ಟ್ ಆಗಿ, ರೈಟ್ ಟು ಲೆಫ್ಟ್ ಕನ್ಸರ್ಟ್ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಮೂವತ್ತೈದು ವರ್ಷ ಇದೆ ಅಂದ್ರೆ ನಿಜವಾಗ್ಲೂ ನೀವು ಅದಕ್ಕೆಲ್ಲ ಎಲ್ಲ ಪ್ರಮುಖರ ಕಾರಣ ಅಂತ ರೀತಿಯಲ್ಲಿ ಇವತ್ತು ಎಸ್ ಎನ್ ನಾರಾಯಣ ಸ್ವಾಮಿ, ಸಮಾಜದ, ನಾನು ನಾರಾಯಣ ಸ್ವಾಮಣ್ಣ ಅವ್ರಿಗೆ ಹೇಳೋದಕ್ಕೊಂದು ಇಷ್ಟ ಬಿಡ್ತೀನಿ. ತಾವು ಈ ಕ್ಷೇತ್ರದ ನಮಗೆ ದಲಿತರಿಗೆ ಒಂದು ಕಣ್ಣು, ಆ ಕಣ್ಣನ್ನ ನೀವು ಉಳಿಸ್ಕೋಬೇಕು, ತಾವು ಮಾಡಬೇಕು. ಸಮಾಜದಲ್ಲಿ ರೈಟು ಲೆಫ್ಟು, ಚಿಕ್ತಾಳಿ ದೊಡ್ಡತಾಳಿ ಎಲ್ಲ ಸಮಾಜದ ಮುಖಂಡಗಳನ್ನ ಕರೆದು ತಾವು ಮೊದಲನೇ ಸಭೆ ಕೋಲಾರಲ್ಲಿ ಮಾಡಲೇಬೇಕು. ಕೋಲಾರಲ್ಲಿ ತಾವು ದೊಡ್ಡ ತಾಳಿ ಚಿಕ್ಕ ತಾಳಿ ಸಮುದಾಯದನ್ನ ಈಗ ಮೊನ್ನೆ ತಾನೇ ಎರಡು ಸಭೆಗಳು ಕೂಡ ಅದು ಚಿಕ್ಕತಾಳಿ ಸಮುದಾಯಗಳು ಕೋಲಾರಲ್ಲಿ ಆಗಿದೆ. ಈ ಸಮಾಜದಲ್ಲಿ ತಾವು ಈಗ ನಾವು ದೊಡ್ಡ ತಾಳಿ ನೋಡ್ತಾ ಇದ್ದೀರಾ, ಚಿಕ್ಕ ತಾಳಿ ಬಿಡ್ತಾ ಇದ್ದೀರಾ ಪ್ರಶ್ನೆ ಅಲ್ಲ. ತಾವು ಈ ಸಮಾಜದ ಎರಡು ಕಣ್ಣುಗಳ ಎಸ್ ಎನ್ ನಾರಾಯಣಸ್ವಾಮಣ್ಣವರು, ತಾವು ಕೋಲಾರ ಜಿಲ್ಲೆಯಲ್ಲಿ ಎರಡು ಎರಡು ಸಮಾಜದನ್ನ ಸೇರಿ ತಾವೊಂದು ಕಾರ್ಯಕ್ರಮ ಮಾಡಲೇಬೇಕು, ತಾವೊಂದು ಮೆಸೇಜ್ ಕೊಡಲೇಬೇಕು. ಇವತ್ತು.
ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಹೊರತುಪಡಿಸಿ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇರೋದು ಕೂಡ ಬಹಳಷ್ಟು ಜನ ನಾವು ನೋಡಿದ್ವಿ. ಅಣ್ಣ ತಮ್ಮಂದ್ರೆ.
ಚಿಂತಾಮಣಿ ಸುಧಾಕರ್ ಆದಿಯಾಗಿ, ರಮೇಶ್ ಕುಮಾರ್ ಆದಿಯಾಗಿ, ಪುಟ್ಟು ಆಂಜನಪ್ಪ, ರಾಜೀವ್ ಗೌಡ, ಅನಿಲ್ ಕುಮಾರ್, ನಜೀರ್ ಅಹ್ಮದ್, ವರ್ತೂರು ಮಂಜುನಾಥ್ ಆದಿಯಾಗಿ ನಾವೆಲ್ಲ ಕೂಡ ಬಲಗೈ ಸಮುದಾಯಕ್ಕೆ ಕೊಡಲೇಬೇಕು ಅಂತೇಳಿ ಕಡೆಯವರೆಗೂ ಕೂಡ ಹೋರಾಟವನ್ನು ಮಾಡಿದ್ವಿ. ಕಡೆಯಲ್ಲಿ ಈ ರಾಜ್ಯದ ವಿದ್ಯಮಾನಗಳು, ಈ ದೇಶದ ಒಂದು ವ್ಯವಸ್ಥೆಯನ್ನು ನೋಡಿದಾಗ ಎಲ್ಲರಿಗೂ ಕೂಡ ಸಮಾನ ಅವಕಾಶ ಕೊಡಬೇಕು ಅಂತೇಳಿ ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು ಒಂದು ತೀರ್ಮಾನ ತಗೊಂಡು ಈ ರಾಜ್ಯದಲ್ಲಿ ಮೊದಲಿಂದ ಕೂಡ ಐದು ಎಂ ಪಿ ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಇದೆ. ಅದರಲ್ಲಿ ಎರಡು ಎಡಗೈಗೆ, ಎರಡು ಬಲಗೈಗೆ, ಒಂದು ಲಂಬಾಣಿ ಸಮುದಾಯಕ್ಕೆ ಕೊಡ್ತಾ ಬಂದಿರತಕ್ಕಂಥ ಸಂಪ್ರದಾಯ. ಈಗಾಗಲೇ ಬಲಗೈ ಸಮುದಾಯಕ್ಕೆ ಮೂರು ಕಡೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಎಡಗೈ ಸಮುದಾಯದವರು ಕೂಡ ನಮ್ಮ ಅಣ್ಣ ತಮ್ಮಂದಿರು, ಅವರು ಕೂಡ ಬೇಸರ ಆಗಬಾರ್ದು, ಅವರು ಕಾಂಗ್ರೆಸ್ ಒಟ್ಟಿದ್ದಾರೆ ಅಂತೇಳಿ ಈ ಜಿಲ್ಲೆಯ ಎಲ್ಲರ ಮನವೊಲಿಸಿ ಕಡೆಯದಾಗಿ ಸರ್ವಸಮ್ಮತ ಅಭ್ಯರ್ಥಿ ಅಂತ ಹೇಳಿ ಸನ್ಮಾನ್ಯ ಎಡಗೈ ಸಮುದಾಯದ ಗೌತಮ್ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರು. ನಾವು ಪ್ರಶ್ನೆ ಮಾಡಿದ್ವಿ, ಪ್ರತಿ ಬಾರಿ ಹೇಗೆ ಹೇಳ್ತೀರಿ, ನಮ್ಮ ಸಮುದಾಯ ಅಧಿಕಾರ ವಂಚಿತರಾಗಿದ್ದಾರೆ ಅಂತ ಮುಖ್ಯಮಂತ್ರಿಗಳನ್ನ ಡಿ ಕೆ ಶಿವಕುಮಾರ್ ಕೇಳಿದಾಗ, ಇಲ್ಲ ಆಗೋದಿಲ್ಲ, ಮುಂದೆ ಮೊದಲಿಂದಲೇ ಪ್ರಯತ್ನವನ್ನು ಮಾಡಿ ಖಂಡಿತವಾಗ್ಲೂ ಕೂಡ ಮುಂದಿನ ದಿನಮಾನಗಳಲ್ಲಿ ಎಡಗೈ ಸಮುದಾಯಕ್ಕೆ ಬೇರೆ ಕಡೆ ಅವಕಾಶವನ್ನು ಮಾಡಿಕೊಟ್ಟು ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಸಮುದಾಯ ಕೊಡ್ತೇವೆ ಅನ್ನೋ ಮಾತನ್ನು ಕೂಡ ಕೊಟ್ಟಿದ್ದಾರೆ. ಅವರ ಮಾತು ಕೊಟ್ಟ ಮೇಲೆ ನಾವು ಇವತ್ತು ಆ ಹಿರಿಯರಿಗೆ ಗೌರವ ಕೊಟ್ಟು ಈ ಬಾರಿ ಗೌತಮ್ ಅವರಿಗೆ ಬೆಂಬಲಿಸಬೇಕು ಅನ್ನೋ ನಿರ್ಧಾರವನ್ನ ಶಾಸಕರು ತಗೊಂಡ್ರು. ಬಂಧುಗಳೇ, ನಾವು ಈ ಕನಸು ಕಾಣ್ತಾ ಇದ್ರೆ ಕೋಲಾರದಲ್ಲಿ ಹಿಂದೆ ಒಬ್ಬ ಶಾಸಕರಾಗಿ ವರ್ತೂರು ಪ್ರಕಾಶ್ ಅಂತ ಆ ಮಹಾನುಭಾವ ಹೇಳ್ತಾರೆ ಇವತ್ತು ಸಭೆಯಲ್ಲಿ, ನಾನು ಯಡಿಯೂರಪ್ಪ ಹತ್ರ, ಅಮಿತ್ ಶಾ ಹತ್ರ, ನಮ್ಮ ವಿಜಯೇಂದ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟಿದ್ದೇನೆ. ಬರುವ ವರ್ಷದಿಂದ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಮೀಸಲು ಕಿತ್ತು ಹಾಕಿ ಜನರಲ್ ಮಾಡಿಸಿ ಸಿ ಎಂ ಶ್ರೀನಾಥ್ ಅವರನ್ನ ಎಂ ಪಿ ಮಾಡ್ತೇನೆ ಅನ್ನೋ ಮಾತನ್ನ ಹೇಳ್ತಾರೆ.
ನೋಡಿ, ಇನ್ನು ಅಧಿಕಾರ ಸಿಕ್ಕಿಲ್ಲ, ಆವಾಗ್ಲೇನೆ ನಮ್ಮ ಸೇನೆ ಕಿತ್ಕೊಳ್ಳೋದಕ್ಕೆ ವರ್ತೂರ್ ಪ್ರಕಾಶ್ ಅವರು ಹುನ್ನಾರ ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ, ಈ ರೀತಿ ಆದ್ರೆ ಮುಂದೆ ನಮ್ಮ ಜನಾಂಗ ಉಳಿಯುತ್ತಾ? ಅವಕಾಶ ಸಿಗುತ್ತಾ? ನಾವು ಇಂಥ ಕಿಡಿಗೇಡಿ ವರ್ತೂರ್ ಪ್ರಕಾಶ್ ಅವರ ಬುದ್ಧಿ ಕಲಿಸ್ಬೇಕಾ ಬೇಡ? ವರ್ತೂರ್ ಪ್ರಕಾಶ್ ಬುದ್ಧಿ ಕಲಿಸ್ಬೇಕಾ ಬೇಡ? ಇಂಥ ವರ್ತೂರ್ ಪ್ರಕಾಶ್ ಅವರ ಬುದ್ಧಿ ಕಲಿಸಲೇಬೇಕು. ಎಷ್ಟೊತ್ತು ಕೂಡ ಮಾತಾಡಿದಂತಹ ನೀವೆಲ್ಲ ಕೂಡ ನನ್ನ ವಿಶ್ವಾಸ ಇಟ್ಟು ಹೇಳಿದ್ದೀರಿ. ನಿಜ, ಇನ್ನು ಮುಂದೆ ಕೋಲಾರ ಜಿಲ್ಲೆಯ ಬಲಗೈ ಸಮುದಾಯ ಜವಾಬ್ದಾರಿ ನಾನೇ ಹೊರ್ತೇನೆ. ಏನೇ ಕಷ್ಟ ಆಗಲಿ, ಇನ್ನು ಮುಂದೆ ಪ್ರತಿ ತಿಂಗಳಿಗೊಮ್ಮೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಕರೀರಿ, ನಿಮ್ಮೊಟ್ಟಿಗೆ ಬಂದು ಕೂತ್ಕೊಂಡು ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗವಹಿಸ್ತೇನೆ. ನಾನಿವತ್ತು ಮಾತು ಕೊಡ್ತೇನೆ, ನಾನಿವತ್ತು ಮಾತು ಕೊಡ್ತೇನೆ ನಿಮ್ಗೆ. ಈ ಸರ್ಕಾರ ಆಗ್ತಕ್ಕಂಥ ಅನ್ಯಾಯವನ್ನ ಸರಿ ಮಾಡಬೇಕಾದ್ದು ನನ್ನ ಕರ್ತವ್ಯ ಕೂಡ. ಯಾಕಂದ್ರೆ ಈ ಎರಡೂ ಜಿಲ್ಲೆಯ ಏಕೈಕ ಬಲಗೈ ಶಾಸಕ ನಾನು. ಹಾಗಾಗಿ ಬೇರೆಯವರು ನಮ್ಮ ಅಕ್ಕನ ಕೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಕ್ಕನ್ನ ನಾನೇ ನಿಮ್ಮ ಅಕ್ಕನ ಪ್ರಶ್ನೆ ಮಾಡ್ಬೇಕು. ಆ ಜವಾಬ್ದಾರಿಯನ್ನು ಹೊರ್ತೇನೆ. ಇವತ್ತು ನೀವೆಲ್ಲ ಕೂಡ, ನಾವೆಲ್ಲ ಕೂಡ ಬಲಗೈ ಎಡಗೈ ಇಬ್ಬರು ಅಸ್ಪೃಶ್ಯರೇ. ಇಬ್ಬರು ಕೂಡ ನಾವು ಅನ್ಟಚಬಲ್ ಆಯ್ತು. ಇವತ್ತು ಈ ಕೆಲವರು ಮಹಾನಾಯಕರು ಮಾತಾಡ್ತಾರೆ, ಬಿಜೆಪಿ.